ಒಡಿಪಿ ಸಂಸ್ಥೆ ವತಿಯಿಂದ ಮಡಿಕೇರಿಯಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಜಾಗೃತಿ ಮತ್ತು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಕಾರ್ಯಕ್ರಮ ನಡೆಯಿತು. ನಗರದ ಹಿಂದೂಸ್ತಾನಿ ಶಾಲೆ, ತ್ಯಾಗರಾಜನಗರ ಕಾಲೋನಿ, ಪೆನ್ಷನ್ ಲೇನ್, ಮಂಗಳಾದೇವಿ ನಗರ ಹಾಗೂ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಬಳಿಯ ಅಂಗನವಾಡಿ, ತಂಗುದಾಣ ಮತ್ತು ಸಮುದಾಯ ಭವನಗಳ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಆರೋಗ್ಯ ಇಲಾಖೆಯಿಂದ ಸ್ವಚ್ಛತೆ ಮತ್ತು ಡೆಂಗ್ಯೂ ಜ್ವರದ ಬಗ್ಗೆ ಮಾಹಿತಿ ನೀಡಲಾಯಿತು. ಇಲಾಖೆಯ ಇನ್ಸ್ಪೆಕ್ಟರ್ ದೇವಿ ಪ್ರಸಾದ್, ಕಾರ್ಯಕರ್ತೆ ಶಬಾನಂ, ದಿವ್ಯಾ ಹಾಗೂ ರೇವತಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದರು.
ಇರ್ಬೋದು ಚಿಕನ್ ಗುನ್ಯಾ ಇದು ಕಾಮನ್ ಆಗಿ ಬರುವಂತ ಕಾಯಿಲೆಗಳು. ಇದು ಹೇಗೆ ಬರುತ್ತೆ ಅಂದ್ರೆ ಸೊಳ್ಳೆಗಳಿಂದ ಬರುತ್ತೆ. ನಾವೇನ್ ಅನ್ಕೊಳ್ತೀವಿ, ಸೊಳ್ಳೆಗಳು ಗಲೀಜ್ ನೀರಲ್ಲಿ.
ಒಡಿಪಿ ಸಂಸ್ಥೆಯ ಜಿಲ್ಲಾ ವಲಯ ಸಂಯೋಜಕಿ ಜಾಯ್ಸ್ ಮಿನೇಜಸ್ ಮೇಲ್ವಿಚಾರಣೆ ವಹಿಸಿದ್ದರು. ಕಾರ್ಯಕರ್ತೆಯರಾದ ವಿಜಯನಾರಾಯಣ, ಮಹಿಳೋದಯ ಮಹಿಳಾ ಒಕ್ಕೂಟದ ತಾರಾ, ಸಫಿಯಾ, ಮೀನಾ ಕುಮಾರಿ, ಲೂಸಿ ಜೇಮ್ಸ್, ಮೇರಿ, ಕಮಲಾ, ಮೀರಾ, ಹೀನಾ, ಸುರೇಖಾ, ರೇಣುಕುಮಾರಿ ಮತ್ತಿತರರು ಪಾಲ್ಗೊಂಡಿದ್ದರು.